ನಮಸ್ಕಾರ ರೈತ ಬಾಂಧವರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ದಿನ ಒಂದು ಫಾರಂ ನಲ್ಲಿ ಇದ್ದೀನಿ ಮತ್ತೆ ತೋಟದಲ್ಲಿದ್ದೀನಿ. ಈ ತೋಟ ಮತ್ತು ಈ ಫಾರಂ ವಿಶೇಷವಾಗಿದೆ. ಅದೇನ್ ವಿಶೇಷವಾಗಿದೆ, ಹೇಗಿದೆ ಎಂಬತಕ್ಕಂಥದ್ದನ್ನ ನೀವು ನೋಡ್ಬೇಕು ಅಂತಂದ್ರೆ ನಮ್ಮ ವಿಡಿಯೋವನ್ನ ಕಂಟಿನ್ಯೂ ಆಗಿ ನೋಡಿ. ಏನು ಈ ಒಂದು ಸ್ಪೆಷಾಲಿಟಿ ಇದೆ ಈ ಒಂದು ತೋಟದಲ್ಲಿ ಎಂಬತಕ್ಕಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ಆ ಯುವ ರೈತರು ಹೇಗೆ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಅವರು ಈ ತೋಟದಲ್ಲಿ ಯಾವ್ಯಾವ ಟೈಪ್ ಅಲ್ಲಿ ಕೃಷಿಯನ್ನ ಮಾಡಿ ಏನೇನ್ ಬೆಳೆದಿದ್ದಾರೆ ಮತ್ತು ಆ ಫಾರಂ ನಲ್ಲಿ ಏನೇನ್ ಸಾಕಾಣಿಕೆ ಮಾಡಿದ್ದಾರೆ ಎಂಬತಕ್ಕಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ಸದಾ ಯುವ ರೈತರು ಇದ್ದಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಆ, ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಸರ್ ನಮ್ದು ಇಲ್ಲಿ ಮೂವತ್ತು ಕುಂಟೆ ಇದೆ.
ಮೂವತ್ ಕುಂಟೆ ಇದೆ.
ಹಾಂ ಸರ್, ಕೋಳಿ, ಕುರಿ, ಆಮೇಲೆ ದನ, ಕೋಳಿ, ಮೀನು, ಇ- ಇವು ಅಡಿಕೆ ಸಸಿ, ಬಾಳೆ ಸಸಿ ಮಾಡಿದ್ವಿ ಸರ್.
ಈ ಮೂವತ್ ಕುಂಟೆಯಲ್ಲಿ ಏನೇನ್ ಮಾಡಿದ್ದೀರಿ ಸರ್? ಇಷ್ಟನ್ನ ಈ ಒಂದು ಮೂವತ್ತೈದು ಕುಂಟೆಯಲ್ಲೇ ಮಾಡಿದ್ದೀರಿ.
ಒಂದು ಮೂವತ್ತು ಮೂವತ್ತು ಕ್ವಿಂಟಲ್ ಮಾಡಿದ್ವಿ ಸರ್.
ಆ ನಿಮ್ದು ಮತ್ತೆ ಅದು ಹೇಗ್ ಮಾಡಿದ್ದೀರಿ?
ಏನಾದ್ರು ಒಂದು ಹಣ್ಣಿನ ಸಸಿ ನೆಟ್ಟಿವಿ ಒಳಗೆ ಒಂದೊಂದು ಒಂದು ನುಗ್ಗೆ ನುಗ್ಗೆ ಸಸಿ, ಬಟರ್ ಫ್ರೂಟ್ಸು, ಆಮೇಲೆ ಇದು ಒಂದು ಇದು ಕಲ್ಲು ಕಲ್ಲಂಗಡಿ ಹಣ್ಣು, ತಿರ್ಗಾ ಪ್ರ- ಆ, ಇದು ಆ, ಯಾ- ಆ, ಹಲವಾರು ಗಿಡ ನೆಟ್ಟಿವಿ.
ಆ ಕೆಳಗಡೆ ಫ್ರೂಟ್ ಹಣ್ಣು ಗಿಡ ಕೂಡ ಇದೆ. ಹಲವಾರು ಗಿಡಗಳನ್ನ ಇಟ್ಟಿದ್ದೀರಿ. ಆ, ನೋಡ್ರಿ, ನೋಡೋಣ ನಿಮ್ ತೋಟ ಹೇಗ್ ಮಾಡಿದ್ದೀರಿ ಅಂತ. ನೋಡಿ ಸ್ನೇಹಿತರೆ, ಇವರು ಈ ತರದಲ್ಲಿ ಅಡಿಕೆ, ಬಾಳೆ, ತೆಂಗು, ಹಲವಾರು ಹಣ್ಣಿನ ಗಿಡಗಳು ಕೂಡ ಹಾಕಿದ್ದಾರೆ.
ಹಾ, ಬನ್ನಿ.
ಈ ಗಿಡಗಳನ್ನ ಹಾಕೊಂಡು ಆ ನಡುವೆ ನಾಟಿ ಕೋಳಿಗಳನ್ನ ಬಿಡ್ತಾರೆ. ಈ ತರ ಪ್ಯೂರ್ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಇವರ ಒಂದು ಫಾರಂ ಹೇಗಿದೆ ಅಂತಕ್ಕಂಥದನ್ನ ನೋಡೋಣ ಬನ್ನಿ. ಅವರೇ ಸ್ವತಃ ಆ ಪಾ- ತೋಟವನ್ನ ತೋಟದಲ್ಲಿ ಫಾರಂ ಹೇಗ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತಾರೆ. ಆ ನಡ್ರಿ. ಆ, ಪುನೀತ್ ಅವರೇ, ಈ ಒಂದು ಫಾರಂ ಮಾಡ್ಬೇಕಾದ್ರೆ ಏನು ಐಡಿಯಾ ಸಿಕ್ತು, ಎಲ್ ಸಿಕ್ತು?
ಆ, ಸರ್ ನಮ್ದು ನಮ್ಮ ಮಾವರು ಇದ್ದಾರೆ.
ಹ್ಮ್
ಆ ಮಾವರು ಅವ್ರು ಇದು ಗುಂಡಿ ತೆಗ್ಸ್ಬೇಕಲ್ಲ ಅಂದ್ಬಿಟ್ಟು, ಇದು ಗುಂಡಿ ವೇಸ್ಟ್ ಆಯ್ತದೆ ಅಂದ್ಬಿಟ್ಟು ಅದ್ ತೊಟ್ಟಿ ಕಳ್ಸಿ, ಆ ತೊಟ್ಟಿ ಮೇಲೆ ಮೀನ್ ಬಿಡೋಣ ಒಂದ್ ಇನ್ನೂರು ಮುನ್ನೂರ ಸಾಕದೆಯ, ಅದ್ ನಮ್ಗೆ ನಮ್ ಖರ್ಚಿಗೆ ನಮ್ಗೆ ಆಗ್ಬೇಕಲ್ಲ, ಸಾಕು ನಮ್ ಖರ್ಚು ಖಾಲಿ ಅಂದ್ಬಿಟ್ಟು ನಾವ್ ಮಾಡಿರೋದು. ಅದು ಗಲೀಜು, ಆ ಅದ್ ಅದ್ ಖರ್ಚು ಖಾಲಿ.
ಓ ಈ ಒಂದು ಕಾನ್ಸೆಪ್ಟ್ ನಮ್ಮ ಖರ್ಚಿಗೆ ಆಗ್ಲಿ ಅಂತ.
ಇದು ಕೋಳಿದು ಬಿಸ್ನೆಸ್ ಆಯ್ತದಲ್ಲ, ಕೋಳಿ ಕಸ ಏನ್ ವೇಸ್ಟೇಜ್ ಆಗಲ್ವಲ್ಲ.
ನಡ್ರಿ ನೋಡೋಣ ಅದ್ ಹೇಗ್ ಮಾಡಿದ್ದೀರಿ ನೋಡೋಣ.
ಬನ್ನಿ.
ನೋಡಿ ಸ್ನೇಹಿತರೆ, ಈ ಈ ತರದಲ್ಲಿ ಇವ್ರು ತೋಟ ಮಾಡ್ಕೊಂಡಿದ್ದಾರೆ ಮೂವತ್ ಕುಂಟೆಯಲ್ಲಿ. ಆ ಮೂವತ್ ಕುಂಟೆಯಲ್ಲಿ ತೋಟ ಮಾಡ್ಕೊಂಡು ಈ ತರ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಶೆಡ್ ನಲ್ಲಿ ಅವ್ರು ಏನೇನ್ ಸಾಕಾಣಿಕೆ ಮಾಡಿದ್ದಾರೆ ಮತ್ತೆ ಆ ಸಾಕಾಣಿಕೆ ಟೈಪ್ ನಲ್ಲಿ ಒಂದರಿಂದ ಒಂದು ಅನುಕೂಲ, ಒಂದರಿಂದ ಮತ್ತೊಂದಕ್ಕೆ ಹೇಗೆ ಲಾಭ ಸಿಗುತ್ತೆ ಎಂಬತಕ್ಕಂಥದ್ದನ್ನ ನಾ ಅವರೇ ಸ್ವತಃ ಹೇಳ್ತಾರೆ. ಬನ್ನಿ. ಈ ತರದಲ್ಲಿ ಅವ್ರು ಮಾಡ್ಕೊಂಡಿರ್ತಕ್ಕಂತ ತೋಟ ಸೈಡ್ ಅಲ್ಲಿ ಒಂದು ಶೆಡ್ ಅನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಶೆಡ್ ಅಲ್ಲಿ ನೋಡಿ ಕುರಿ ಸಾಕಾಣಿಕೆ ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕುರಿ ಮತ್ತು ಮೇಕೆಗಳನ್ನ ಈ ತರ ಬಿಟ್ಟಿದ್ದಾರೆ. ಈ ಕುರಿ ಮತ್ತು ಮೇಕೆಗಳನ್ನ ನೀವು ಎಷ್ಟು ಹಾಕಿದ್ದೀರಾ?
ನಮ್ದು ಮೂ- ಮೂವತ್ತೈದು ಇವೆ ಕುರಿ. ಆ ಒಂದು ಒಂದ್ ಹತ್ತು ಆಡವೆ.
ಮೂವತ್ತೈದು ಇದೆಯಾ? ಹತ್ತು ಆಡಿದೆ.
ಹಾ
ಆ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನ ಮೇಲ್ಗಡೆ ಹಿಂಗ್ ಮಾಡಿದ್ದೀರಿ, ಕೆಳಗಡೆ ಕೋಳಿ.
ಇನ್ನು ಮೇಲ್ಗಡೆ ಮಾಡ್ಕೊಂಡಿವಿ. ಕೆಳಗಡೆ ಕೋಳಿ ಕೋ- ಕೋಳಿ
ಅದ್ ಯಾವ ಟೈಪ್ ಅದ್ ಯಾವ ಟೈಪ್ ಅಲ್ಲಿ ಮಾಡಿದ್ದೀರಿ ನಡಿ ನೋಡೋಣ.
ಬನ್ನಿ.
ನೋಡಿ ಸ್ನೇಹಿತರೆ, ಈ ತರದಲ್ಲಿ ಇವರು ಆ ಕುರಿ ಮತ್ತು ಮೇಕೆಗಳನ್ನ ಮೇಲ್ಗಡೆ ಸಾಕಾಣಿಕೆ ಮಾಡಲು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಈ ಪಕ್ಕದಲ್ಲೇ ತೋಟ ಇದೆ, ಈ ತೋಟಗಾರಿಕೆಯನ್ನು ಮಾಡ್ಕೊಂಡಿದ್ದಾರೆ. ಈ ಕೆಳಗಡೆ ಏನಿದೆ, ಈ ಕುರಿ ಪಿಕ್ಕೆ ಮತ್ತು ಈ ಕುರಿಯ ಈ ಒಂದು ಮೇವುಗಳು ಕೊಟ್ಟಂತ ಬಿದ್ದಂತದ್ದನ್ನ ಆ ಕೋಳಿ ಮತ್ತು ಈ ಮೀನುಗಳು ತಿಂದು ಡೆವಲಪ್ ಆಗ್ಬೇಕು. ಆ ತರದಲ್ಲಿ ಇವರು ಮಾಡ್ಕೊಂಡಿದ್ದಾರೆ. ಈ ಬೈಲಿಗೆ ಈ ತರ ಕೋಳಿ ಬಿಟ್ಬಿಡ್ತಾರೆ ಬೆಳಿಗ್ಗೆ ಹೊತ್ತು. ನ್ಯಾಚುರಲ್ ಆಗಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಕೋಳಿ ಕೈಲಿ ಮರಿ ಮಾಡಿಸಿ ನೋಡಿ ಮರಿಗಳಿದೆ. ನಾನು ಇವ್ರಿಗೆ ಸ್ಟಾರ್ಟಿಂಗು ಒಂದು ಇನ್ನೂರು ಮರಿಯನ್ನ ಕೊಡ್ತೀನಿ ಅಂತ ಹೇಳಿದೆ. ಇಲ್ಲ ಸರ್, ಕೋಳಿ ಕೈಯಲ್ಲಿ ನ್ಯಾಚುರಲ್ ಆಗಿ ಸಂಪೂರ್ಣವಾಗಿ ನ್ಯಾಚುರಲ್ ಆಗಿ ತೋಟ ಮಾಡ್ತೀನಿ, ನ್ಯಾಚುರಲ್ ಆಗಿ ಕೋಳಿಯನ್ನ ಸಾಕ್ತೀನಿ ಅಂತ ಹೇಳಿದ್ರು. ಅದೇ ಟೈಪ್ ಸಾಕಿದ್ದಾರೆ. ಮೇಲ್ಗಡೆ ಏನಿದೆಯೋ ಅಲ್ಲಿ ಕುರಿ ಮತ್ತು ಮೇಕೆಗಳಿದೆ. ಈ ಕೆಳಗಡೆ
ಈ ಕೋಳಿ ಕಸ ಬೀಳುತ್ತೆ ನೋಡಿ,
ನೋಡಿ ಸ್ನೇಹಿತರೆ, ಈ ಕೆಳಗಡೆ ಈ ಆ ಮೇಲಿರ್ತಕ್ಕಂತ ಆಡು ಕುರಿ ಏನಿದೆ, ಈ ಆ, ಈ ಕೋಳಿ ಇಕ್ಕೆ ಬೀಳುತ್ತಂತೆ.
ಅದು ಕೋಳಿ ಕೆರೆ ನೋಡಿ, ಕೋಳಿ ಕೆರೆ ನೋಡಿ. ಹ್ಮ್,
ಈ ಕೋಳಿ ಇಕ್ಕೆ ಬಿದ್ದದ್ದು ಎಲ್ಲಿಗ್ ಬೀಳ್ಬೇಕು ನೋಡಿ ಸ್ನೇಹಿತರೆ, ಇದು
ಅದ್ ಜಾಸ್ತಿ ಬೀಳ್ಬಾರ್ದು.
ಮೀನು ಸಾಕಾಣಿಕೆ. ಆ ಆ ಪುನೀತರೇ, ಮೀನ್ ಎಷ್ಟು ಮರಿ ಬಿಟ್ಟಿದ್ದೀರಾ?
ಹಾ, ಮೀನ್ ಬಿಟ್ಟಿಲ್ಲ ಸರ್, ಮೀನ್ ಬಿಡ್ಬೇಕು, ರೆಡಿ ಮಾಡಿವಿ.
ಮೀನ್ ಮರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ನೋಡಿ. ಆ
ಅದು ಇವಾಗ ಮದ್ದೂರ್ಗೆ ಹೋಗಿ ತಗೊಬೇಕು, ಮದ್ದೂರು ಯಾರು ಈ ತರ ಹ್ಮ್ ತರಬೇಕು
ಬುಕ್ ಮಾಡಿದಿರಿ, ಹೋಗ್ ತರ್ಬೇಕು. ಇದರಿಂದ ಏನ್ ಅನುಕೂಲ ಈ ಟೈಪ್ ಅಲ್ಲಿ ಮಾಡ್ಕೊಂಡಿದ್ದೀರಲ್ಲ?
ಸರ್. ಇದು ಮೀನು ಕೋಳಿ ಕೋಳಿ ಕಸ ಮೀನ್ ತಿಂತವೆ, ಮೀನ್ ಮೀನ್ ತಿಂತವೆ.
ಕೋಳಿ ಕಸವನ್ನ ಮೀನ್ ತಿಂತವೆ. ಹಾ ಹಾ
ಆದ್ರಿಂದ ಒಂಚೂರು ಇದಾಯ್ತು ನಮ್ಗೆ, ಜಾಸ್ತಿ ಮೇವು ಇಸ್ಕೊಳಲ್ಲ.
ನೋಡಿ ಸ್ನೇಹಿತರೆ, ಆ ಈ ಒಂದು ಏನು ಜಾಲರಿ, ಮೆಸ್ ಜಾಲರಿ ಕಾಣ್ತಾ ಇದೆಯೋ, ಇಲ್ಲಿ ಕೋಳಿಗಳಿರ್ತವೆ, ಇಲ್ಲಿ ಕೋಳಿ ಓಡಾಡ್ಕೊಂಡಿರ್ತವೆ.
ಅದು ಖರ್ಚು ಅದು ಖರ್ಚು ಕಮ್ಮಿ ಆಗುತ್ತಲ್ಲ. ಫುಲ್ಲು ಫುಲ್ ಕೋಳಿ ಕುತ್ಕೋತವೆ ನೈಟ್ ಹೊತ್ತು, ಅಲ್ಲಿ ಫುಲ್ ಕಸ ಹ್ಮ್ ಅದ್ರ ಮೀನ್ ತಿಂತವೆ, ಕಸವ
ಇದ್ರ ಮೇಲೆ ನೈಟ್ ಹೊತ್ತು ಕೋಳಿ ಕುತ್ಕೋತವೆ. ಈ ಕೋಳಿ ಇಕ್ಕೆ ಆ ಈ ಒಂದು ನೀರ್ಗೆ ಬಿದ್ದಾಗ ಮೀನ್ ಇರ್ತವೆ, ಮೀನ್ ತಿಂತವೆ.
ಬಿದ್ ಮೀನ್ ತಿಂತವೆ. ಆ ಒಂದ್ ವಾರಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತೀವಿ ತೊಟ್ಟಿಯ, ಅವಾಗ ಈಚೆ ಕೊಟ್ಟರೆ ಆ ನಮ್ಮ ಅಕ್ಕೆ ಸಸಿ ಬೃಹತ್ತಾಗಿ ಚೆನ್ನಾಗ್ ಬರುತ್ತೆ.
ಆ ಹಾ ನೋಡಿ ಸ್ನೇಹಿತರೆ, ಇವರ ಒಂದು ಯುವಕರ ಕೃಷಿ ನೀತಿ.
ಅದು
ಮೇಲ್ಗಡೆ
ಹುಳ ಮೀನು ಅವು ಹುಳ ಕೀಟನಾಶಕ ಅವೆಲ್ಲ ತಿಂತಾ ಇರ್ತಾವಲ್ಲ ಕೋಳಿ.
ಕುರಿ ಮತ್ತೆ ಮೇಕೆಯನ್ನು ಸಾಕಾಣಿಕೆ ಮಾಡಿದ್ದಾರೆ. ಆ ಮೇಲ್ಗಡೆ ಬೀಳ್ತಕ್ಕಂತ ಇಕ್ಕೆಗಳು ಏನಿದೆಯೋ ಅದು ಈ ಒಂದು ಆ ನೀರ್ಗೆ ಉಂಡಕ್ಕೆ ಬಿದ್ದಾಗ ಆ ಒಂದು ಮೀನುಗಳಿಗೆ ಆಹಾರ ಆಗ್ಬೇಕು. ಪ್ಲಸ್ ಈ ರಾತ್ರಿ ವೇಳೆ ಈ ಒಂದು ಜಾಲರಿಯ ಮೇಲೆ ಕೋಳಿಗಳು ಕುಳಿತುಕೊಂಡಾಗ ಅದರ ಇಕ್ಕೆಗಳು ಬಿದ್ದಾಗ ಆ ಒಂದು ಇಕ್ಕೆ ಮೀನ್ಗೆ ಮೇವಾಗುತ್ತೆ. ಮತ್ತೆ ಆ ನೀರನ್ನ ಒಂದು ವಾರಕ್ಕೊಂದ್ಸರಿ ಈ ತರ ಅವರ ಏನ್ ತೋಟ ಇದೆಯೋ ಅಲ್ಲಿಗೆ ಡಂಪ್ ಮಾಡ್ತಾರಂತೆ. ನೋಡಿ ಇವರ ಒಂದು ಐಡಿಯಾ ಹೇಗಿದೆ ಕೃಷಿಯಲ್ಲಿ, ಒಂದರಿಂದ ಒಂದು ಮತ್ತೊಂದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಸರ್ ಪುನೀತರ, ಈ ಒಂದು ಐಡಿಯಾ ಎಲ್ಲಿ ಸಿಕ್ತು?
ಸರ್ ನಮ್ದು ನಮ್ಮ ಮಾವರು ಹೇಳಿರೋದು, ಈ ಮ ಈ ತರ ಮಾಡಿದ್ರ ಮಗ ಈ ಒಂದು ಒಂದ್ ಫೇಲ್ ಆದ್ರೂ ಒಂದ್ ಪಾಸ್ ಆಗುತ್ತೆ, ಒಂದೇ ಮಾಡಕ್ ಹೋಗ್ಬಾರ್ದು.
ಹಾ ಹಾ
ಒಂದ್ ಹೋದ್ರು ಒಂದ್ ಹೋದುವೆ ಅಲ್ಲಿ ಎಲ್ಲ ಬೆಳಿತಾರೆ ಅದ್ನೇ. ಇವಾಗ ಒಂದ್ ನಾಲ್ಕ್ ತರ ಮಾಡಿದ್ರೆ ಒಂದ್ ಪಾಸ್ ಆಗಿ ಒಂದ್ ಫೇಲ್ ಆಯ್ತದೆ. ಆ ಅದು ನಮ್ಗೆ ರೈತರಿಗೆ ನಮ್ಗೆ ಇದಾಯ್ತದೆ, ನಮ್ಗೆ ಲಭ್ಯ ಹ್ಮ್ ಲಾಭ ಇರುತ್ತೆ.
ಅಂದ್ರೆ ಸಮಗ್ರ ಬೆಳೆ ಬೆಳಿಬೇಕು, ಹಲವಾರು ಬೆಳೆ ಬೆಳಿಬೇಕು, ಒಂದು ನಷ್ಟ ಆದ್ರೆ
ಅದೇ ಒಂದು ಒಂದ್ ಮಾಡ್ಬಾರ್ದು, ಅದು ಒಂದ್ ಕುಂಟೆ ಇರ್ಲಿ ಎರಡ್ ಕುಂಟೆ ಇರ್ಲಿ, ಅದು ಹತ್ತು ತರ ಮಾಡ್ಬೇಕು. ಹತ್ತು ತರ ಇದ್ರೆ ರೈತ ಪಾಸ್ ಆಯ್ತಾನೆ. ಇದರವರೆ ಯಾವ್ದೇ ಕಾರಣಕ್ಕೂ ಪಾಸ್ ಆಗಲ್ಲ. ಅವನು ಅವ್ನ್ ಬೆಳಿತಾನೆ ಅಂತ ಇವನ್ ಬೆಳೆಯೋದು, ಇವನ್ ಬೆಳಿತಾನೆ ಅಂತ ಅವ್ನ್ ಬೆಳೆಯೋದು, ಅದ್ ಮಾಡಕ್ ಹೋಗ್ಬಾರ್ದು ರೈತರು.
ಮತ್ತೆ ನಮ್ಮ
ಅದು ಒಳಗೆ ಹತ್ತು ತರ ಐಟಮ್ ಇರ್ಬೇಕು ನಮ್ಮಲ್ಲಿ ಶೆಡ್ ಅಲ್ಲಿ.
ಈ ತರದಲ್ಲಿ ಹತ್ತು ತರ ಐಟಮ್ ಇರಬೇಕು ಅಂದ್ರೆ ಹತ್ತು ಸಮಗ್ರ ಬೆಳೆ ಪ್ರತಿಯೊಂದು ಇರ್ಬೇಕು.
ಹಾ, ಒಳಗೆ ಏನಾರು ಎಲ್ಲ ಪ್ರತಿ ಒಂದು ಇರ್ಬೇಕು. ನಮ್ಗೆ ಅಟ್ಟೆ ಸಸಿನೂ ಕಸ ಗಿಸ ಬಿದ್ರೆ ನಮ್ಗೆ ಇದಾಯ್ತದೆ, ಲಾಭ ಆಯ್ತದೆ
ಮತ್ ಆ ಓಕೆ, ಉತ್ತಮವಾದಂತ ಮಾಹಿತಿ ಇದೆ. ಆ ಪುನೀತ್, ಆ ನಿಮ್ಮ ನೀವು ಉತ್ತಮವಾದಂತ ಒಂದು ಮಾಹಿತಿಯನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ನೀಡಿದ್ದೀರಿ. ಮತ್ತೆ ಹಲವಾರು ರೈತರು ಇದನ್ನೇ ಹೇಳ್ತಾ ಇರ್ತಾರೆ ಸರ್, ವಿಭಿನ್ನವಾಗಿ ಮಾಡಿರ್ತಕ್ಕಂತ ರೈತರ ಒಂದು ಸಮಗ್ರ ಕೃಷಿಯನ್ನ ತೋರಿಸಿ, ಮತ್ತೆ ನಮ್ಗೆ ಯಾರ್ಯಾರು ವಿಭಿನ್ನ ರೀತಿಯಲ್ಲಿ ಈ ಕೋ- ನಾಟಿ ಕೋಳಿ ಸಾಕಾಣಿಕೆ ಜೊತೆಯಲ್ಲಿ ಕುರಿ ಮೇಕೆ ಸಾಕಾಣಿಕೆ ಜೊತೆಯಲ್ಲಿ ತೋಟವನ್ನ ಮಾಡಿರ್ತಾರೋ ಅವರ ಅನುಭವ ಮತ್ತೆ ಸ್ವ ಅನುಭವ ಸತ್ಯ ದರ್ಶನ ಏನಿದೆ, ನಾಟಿ ಕೋಳಿ ಸಾಕಾಣಿಕೆ ಆಗ್ಬೋದು, ಅವ್ರ ಕೃಷಿ ನೀತಿ ಆಗ್ಬೋದು, ಅವರ ಅನುಭವದ ಆಧಾರದ ಮೇಲೆ ನಾವು ಕೇಳ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ರೈತರನ್ನ ಸಂಪರ್ಕಿಸಿ ನೈರ ನೈಜವಾಗಿ ಇರೋ ಘಟನೆಗಳನ್ನ, ಆ ಅನುಭವವನ್ನ ಹಲವಾರು ರೈತರಿಗೆ ತಿಳಿಸ್ಕೊಡೋ ಆ ಅದ್ರ ಆ ಪರ್ಪಸ್ ಅದೇ.
ಸರ್. ಅದ್ರ ಮೇಲೆ ಹಸಿ ಕುತ್ಕೋತಾವ ಸರ್. ಅತ್ರ ಅದ್ರ ಮೇಲೆ ಕುತ್ಕೊಳ್ಳಿ.
ಅಲ್ಲೂ ಕೂಡ ಸೈಡ್ ಅಲ್ಲಿ ನಾಟಿ ಕೋಳಿ ಕೂತ್ಕೊಳ್ಳಿ ಅಂತ ಹೇಳಿ
ಹಾ, ಅಲ್ಲಿ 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 ಕುತ್ಕೊಳ್ಳಿ ಕೋಳಿ. ಹೆಚ್ಚು ಹೆಚ್ಚುವರಿ ಆದಾವು ಅಲ್ಲಿ ಕುತ್ಕೊಳ್ಳಿ. ಇಲ್ಲಿ ಇಲ್ಲಿ ಕುತ್ಕೊಂಡ್ ಮಾಡಿವ್ನಿ, ಇಲ್ಲೇ ಬಂದು ಮೇಲೆ ಕುತ್ಕೋತಾವೆ, ಲೈನಲ್ಲಿ ಕುತ್ಕೋತಾವ, ಒಂದ್ ಇಪ್ಪತ್ತು ಕೋಳಿ ಕುತ್ಕೋತಾವೆ.
ಇದೊಂದು ಈ ಲೈನ್ ಅಲ್ಲೂ ಕೂಡ. ಹಾ.
ಅದ್ರ ಮೇಲೆ ಇದು ಒಂದಿಲ್ ಕುತ್ಕೋತಾವೆ, ಇಲ್ಲಿ ಎಲ್ಲ ಕುತ್ಕೊಳ್ಳಿ ಅವು.
ಆ, ಇದು ಈ ಒಂದು ಆ, ಕೃಷಿ ನೀತಿ ಇದ್ರಿಂದ
ಹಾ, ನಾಟಿ ಕೋಳಿ ಮಾತ್ರ ಎಲ್ಲಿ ಬೇಕಾದ್ರೆ ಒಂದ್ ಸಂಧಿ ಸಿಕ್ಕು ಸಾಕು ಸರ್.
ಎಲ್ ಬೇಕಾದ್ರೂ ಕುತ್ಕೋತವೆ.
ಏ ಎಲ್ಲಿ ಬೇಕಾ ಆ ಗೋಡೆ ಮೇಲೆ ಕುತ್ಕೊಬಿಡ್ತಾವೆ.
ಓಕೆ,
ಈ ಇಂಥ ಗೋಡೆನ ವೇಸ್ಟ್ ಆಗಲ್ಲ ಸರ್, ಒಂದ್ ಚೂರು ವೇಸ್ಟ್ ಆಗಲ್ಲ, ಅದ್ರ ಮೇಲೆ ಹೋಗಿ ಕುತ್ಕೋತಾವೆ, ಯೂಸ್ ಮಾಡ್ಕೋಬಹುದು
ಒಂದು ಸ್ಥಳ ಯಾವುದೇ ಪ್ಲೇಸ್ ವೇಸ್ಟ್ ಆಗ್ದಂಗೆ ಅದನ್ನ ಯೂಸ್ ಮಾಡ್ಕೋಬಹುದು. ಹಾ ಮತ್ತೆ ನಮ್ಮ G N C G T Nati chicken distribution marketing ನ ಸಂಪರ್ಕಿಸಿದ್ರಿ, ಮತ್ತೆ ಮರಿಗಳು ಬೇಕು ಅಂತಿದ್ರಿ.
ಸರ್. ಆ ಮರಿನೂ ಚೆನ್ನಾಗ್ ಕೊಡ್ತಾರೆ ಜಿ ಕೆ ಕೆಲಿ.
ಹಾ.
ತಿರ್ಗಾ ಅವರು ಮರಿನೂ ಚೆನ್ನಾಗಿ ಸೇಲ್ ಮಾಡ್ತಾರೆ, ಮಾಂಸನೂ ಚೆನ್ನಾಗಿರ್ತದೆ. ಅವರು ಇದು ಒಂದು ಫಾರಂ ಮಾಡಿದ್ದಾರೆ, ಸಖತ್ತಾಗಿರ್ತದೆ ಸರ್.
ಮತ್ತೆ ನಮ್ಮ ಜಿ ಎನ್ ಸಿ ಸರ್ವಿಸ್ ಬಗ್ಗೆ ಏನ್ ಅನ್ಸುತ್ತೆ? ನಾವು ರೈತರಿಗೆ ವಿಡಿಯೋ ಮಾಡ್ಕೊಡೋದು,
ಸರ್ ರೈತರು ರೈತರಿಗೆ ಒಳ್ಳೇದ್ ಮಾಡ್ತಾರೆ ಸರ್ ಅವರು. ಅವ್ರು ಮರಿಯಿಂದ ಕೊಟ್ಟು ಅವ್ರ ಮರಿನೂ ತಗೋತಾರೆ ಸರ್. ಅವ್ರು ನಮ್ಗೆ ಬೇರೆ ನಮ್ಗೆ ಜಾಸ್ತಿ ಆಯ್ತು ಮರಿ ಅಂದ್ರೆ ಅವ್ರು ಬೇರೆ ಸೇಲ್ ಮಾಡ್ತಾರೆ ಸರ್. ಆಮೇಲೆ ಇದು ಬಟ್ಟೆ ಮೊಟ್ಟೆ ಸೇಲ್ ಮಾಡೋದು ಎಲ್ಲ ಇದು ಲಭ್ಯ ಇದೆ ಸರ್.
ನಮ್ಮ ಜಿ ಎನ್ ಸಿ ಸರ್ವಿಸ್ ನಿಮ್ಗೆ ತೃಪ್ತಿ ಆಗಿದೆಯಾ?
ತೃಪ್ತಿ ಆಗಿದೆ ಸರ್. ಚೆನ್ನಾಗಿ ಹೇಳ್ಕೊಡ್ತಾರೆ, ಈ ಹೆಂಗ್ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಒಂದ್ ಕಮ್ಮಿ ಬಜೆಟ್ ಅಲ್ಲಿ ನಮ್ಗೆ ಯಾವ್ದು ಲಾಭ ಇರ್ತದೆ ಅದೆಲ್ಲ ಮಾಡ್ಬೇಕು. ಒಂದೇ ಸತಿ ನನ್ಗೆ ಗೊತ್ತದೆ ಅಂದ್ಬಿಟ್ಟು ಒಂದ್ ಇನ್ನು ಐನೂರು ಕೋಳಿ ಸಾವಿರ ಕೋಳಿ ತಂದ್ಬಿಟ್ಟು ಬಿಟ್ಬಿಟ್ಟು ಲಾಸ್ ಆಗತ್ತಲ್ಲ ಸರ್. ಆ ತರ ಅವರು ಐಡಿಯಾ ಕೊಡ್ತಾರೆ. ಓ ಇತ್ತಿ ಒಂದ್ ಸಣ್ಣದಿಂದ ದೊಡ್ಡಕ್ ಹೋದ್ರೆ ಅದು ಒಂದು ರೈತರಿಗೆ ಲಾಭ ಇರುತ್ತೆ, ದೊಡ್ಡದಿಂದ ಚಿಕ್ಕಕ್ ಬಂದ್ರೆ ಲಾಭ ನಷ್ಟ ಆಯ್ತದೆ ಸರ್.
ಹಾಗಾಗಿ ಸ್ನೇಹಿತರೆ, ಇವರು ಕೂಡ ನಮ್ಮ ಜಿ ಎನ್ ಸಿ ರೆಗ್ಯುಲರ್ ಆಗಿ ನಮ್ಮ ಜಿ ಎನ್ ಸಿ ಅನ್ನ ನೋಡ್ತಾ ಇರ್ತಾರೆ. ನಮ್ಮ ಮತ್ತೆ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆ ಯಾವ ಸಂದರ್ಭದಲ್ಲಿ ನಾನು ಆಲ್ರೆಡಿ ಎರಡು ಬಾರಿ ತೋಟಕ್ಕೆ ಬಂದಿದ್ದೆ, ಆಗ ಹೊಸದಾಗಿ ನಿರ್ಮಾಣ ಆಗ್ತಾ ಇತ್ತು. ಆಗ ಐಡಿಯಾಗಳನ್ನ ಡಿಸ್ಕಸ್ ಮಾಡಿದ್ದು. ಆದ್ರೆ ಅತ್ಯುತ್ತಮವಾದಂತಹ ಒಂದು ಐಡಿಯಾಗಳನ್ನ ಇವರು ಬಳಸಿದ್ದಾರೆ ಸ್ನೇಹಿತರೆ. ಯಾಕೆ ಅಂತಂದ್ರೆ ಕೆಲವರು ಕೇವಲ ಕೋಳಿ ಶೆಡ್ ಅನ್ನ ಮಾಡ್ತಾರೆ, ಕೋಳಿ ಸಾಕ್ತಾರೆ. ಆದ್ರೆ ಇಲ್ಲಿ ಒಂದು ಕುರಿ ಮೇಕೆ ಸಾಕಾಣಿಕೆ, ಕೋಳಿ ಮೇಕೆ ಕೋಳಿ ಸಾಕಾಣಿಕೆ ಮತ್ತು ಮೀನು ಸಾಕಾಣಿಕೆ, ಇದರ ಒಂದು ಲಾಭ ಮತ್ತೆ ಇದರ ಒಂದು ರೊಟೇಷನ್ ಹೇಗಾಗ್ತದೆ, ಒಂದರಿಂದ ಒಂದನ್ನ ನಾವು ಹೇಗ್ ಬಳಸ್ಕೋಬಹುದು, ಒಂದರ ಒಂದು ಆ, ಅನುಕೂಲವನ್ನ ಮತ್ತೊಂದಕ್ಕೆ ಹೇಗೆ ಪಡ್ಕೋಬಹುದು ಎಂಬತಕ್ಕಂಥದ್ದು ಇವರ ಒಂದು ಸ್ವತಃ ಅನುಭವದ ಮಾತು. ನೋಡಿ, ಈ ತೋಟಕ್ಕೆ ಈ ಒಂದು ಮೀನಿನ ನೀರನ್ನ ಅಂದ್ರೆ ಒಂದು ವಾರ ಆದ ನಂತರದಲ್ಲಿ ಇಲ್ಲೇನು ಆ, ಕಸ ಕಡ್ಡಿಗಳು ಇರ್ತದೋ ಅದೆಲ್ಲವನ್ನ ಈ ತೋಟಕ್ಕೆ ಡಂಪ್ ಮಾಡ್ತಾರಂತೆ. ಈ ತೋಟಕ್ಕೆ ಡಂಪ್ ಮಾಡಿದಾಗ ಬೆಳೆಯೂ ಕೂಡ ಚೆನ್ನಾಗಿ ಬರುತ್ತಂತೆ. ಮತ್ತೆ ಪುನೀತ್ ಅವರೇ, ಮತ್ತೇನ್ ಮಾಡಿದಿರಿ ಈ ಕಡೆ? ಏನೋ ಜಾಗ?
ಸರ್, ಇಲ್ಲಿ ದನ, ಸೀಮೆ ಹಸ, ನಾಟಿಗೆ ನಾಟಿ ಹಸ ಕಡೆ ಹಾಕಬೋದು ಸರ್.
ನಾಟಿ ಹಸ, ಸೀಮೆ ಹಸಕ್ಕೆ ಈ ತರ ಜಾಗ ಮಾಡ್ಕೊಂಡಿದ್ದೀರಿ.
ಹಾ, ಸೀಮೆ ಹಸ ಕಡೆ ಸರ್. ಇದು ಹೆಚ್ಚುವರಿ ಆದ್ಮೇಲೆ ಇದ್ರ ಇದ್ರ ಮೇಲೆ ಕುತ್ಕೊಳ್ಳಿ ಕೋಳಿಗಳು.
ಆ ಕೋಳಿಗಳು ಹೆಚ್ಚುವರಿ ಆದ್ರೆ,
ಇಷ್ಟು ಒಳಗೆ ಒಳಗೂ ಬಿಡ್ಕೋಬೋದಲ್ಲ, ಒಂದು ಐವತ್ತು ಕೋಳಿ ಜಾಸ್ತಿ ಹೆಚ್ಚುವರಿ ಆಯ್ತವೆ.
ಹೆಚ್ಚುವರಿ ಆದಾಗ ಆ
ಮರಿಗಿರಿ ಕೋಳಿ ಮರಿಗಳು ಆದಾಗ ಬಿಡ್ಕೋಬೋದು, ಇಲ್ಲೆಲ್ಲ ಓಡಾಡ್ಕೋಬೋದು ಅವು ಓಡಾಡ್ಕೋಬೋದು ಅವು.
ಇಲ್ಲೆಲ್ಲ ಓಡಾಡ್ಕೋದಕ್ಕೆ ಜಾಗ ಇದೆ. ಬೇಕು ಅಂದ್ರೆ ಆಡು ಕುರಿ ಜೊತೆಗೆ ಇಲ್ಲಿ ನೀವು ಹಸು ದನಗಳನ್ನು ಕಟ್ಟಾಕೋಬಹುದು.
ಹಾ, ಜಾಗ ಇದೆ. ಈ ಹಸ ಹಸ ಒಂದ್ ಒಂದ್ ತತ್ತಿ ಅಷ್ಟೇ ಸರ್.
ಆ ಈ ತರದಲ್ಲಿ ಒಂದು ಮೂರ್ ನಾಲ್ಕು ಪರ್ಪಸ್ ನಲ್ಲಿ ಈ ಫಾರಂ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಿ.
ಹಾ ಹಾ
ಈ ತರದಲ್ಲಿ ಗಾಳಿವಾಟಕ್ಕೂ ಆ, ಕಿಟಕಿಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಿ.
ಹಾ ತಗೊಂಡಿ ಬಿಡಿ.
ನೋಡಿ ಸ್ನೇಹಿತರೆ, ಇವರ ಒಂದು ತೋಟ ಇದು.
ಹಾ.
ಆ ಈ ತೋಟ ಏನಿದೆ ಮೂವತ್ತೈದು ಕುಂಟೆನಲ್ಲಿ ಅಡಿಕೆ, ತೆಂಗು, ಬಾಳೆ ಎಲ್ಲಾ ತರವಾದಂತಹ ಫ್ರೂಟ್ ಗಿಡಗಳನ್ನು ಮಧ್ಯದಲ್ಲಿ ಹಾಕೊಂಡಿದ್ದಾರೆ. ಆ ನಂತರದಲ್ಲಿ ಪಕ್ಕದಲ್ಲೇ ಇವರು ಈ ತರದಲ್ಲಿ ಒಂದು ಆಡು, ಕುರಿ, ಮೇಕೆ, ಕೋಳಿ, ಮೀನು ಸಾಕಾಣಿಕೆಗೆ ಜಾಗವನ್ನ ಮಾಡ್ಕೊಂಡಿದ್ದಾರೆ. ಹಸು ಮತ್ತೆ ಎಲ್ಲಾ ಸಾಕಾಣಿಕೆ ಮಾಡಿಕೊಳ್ಳೋ ಜಾಗವನ್ನ ಮೀಸಲಾಗಿಟ್ಟಿದ್ದಾರೆ. ಈ ತರದಲ್ಲಿ ರೈತರಾದವರು ಒಂದು ಆ ಕೃಷಿ ನೀತಿಯನ್ನ ಅಳವಡಿಸ್ಕೋಬೇಕು. ಎಲ್ಲ ಸಮಗ್ರ ಕೃಷಿಯನ್ನ ನಾವು ಮಾಡಿದ್ರೆ ಒಂದಲ್ಲ ಒಂದರಲ್ಲಿ ಕೈ ಹಿಡಿಯುತ್ತೆ. ಆಗ ನಾವು ಆದಾಯವನ್ನ ಹೊಂದ್ಬೋದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲರಿಗೂ ಒಂದು ಮನವಿ, ನಾವು ಎಲ್ಲಿ ರೈತರು ಹೊಸ ಅನ್ವೇಷಣೆಯನ್ನು ಮಾಡಿ ಹೊಸ ತರದಲ್ಲಿ ಅವರು ಆ ಕೃಷಿಯನ್ನ ಮಾಡ್ತಾ ಇರ್ತಾರೋ ಅಲ್ಲಿ ಭೇಟಿ ಕೊಟ್ಟು ಮತ್ತೆ ಅವರ ಸಾಕಾಣಿಕೆ ಮಾಡಿರ್ತಕ್ಕಂಥ ಕೋಳಿ, ಕುರಿ, ಮೇಕೆಯನ್ನ ಮಾರ್ಕೆಟ್ ಮಾಡ್ಕೊಳ್ಳುವ ದೃಷ್ಟಿಯಲ್ಲಿ ಮತ್ತು ರೈತರನ್ನ ಸ್ವಾವಲಂಬಿಯಾಗಿ ಮಾಡುವ ದೃಷ್ಟಿಯಲ್ಲಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಕಾರ್ಯವನ್ನ ನಿರ್ವಹಿಸ್ತಾ ಇದೀವಿ. ಹಾಗಾಗಿ ಎಲ್ಲರ ಒಂದು ಸಹಕಾರ ಇರಲಿ. ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ನಮ್ಮ G N C Nati brand YouTube channel ನ ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ರೈತರನ್ನ ಉಳಿಸಿ ಬೆಳೆಸಿ ಗೌರವಿಸೋಣ ಬನ್ನಿ. ಮತ್ತೆ ರೈತರ ಆತ್ಮಹತ್ಯೆಯನ್ನ ತಡೆಯೋಣ. ಮತ್ತೆ ರೈತರ ಆತ್ಮಹತ್ಯೆಯನ್ನ ತಡೆಯೋದಕ್ಕೆ ಆದಾಯವನ್ನು ಹೆಚ್ಚು ಮಾಡಬೇಕು. ಹೇಗೆ ಇರುವ ಪ್ರದೇಶದಲ್ಲಿ ಆದಾಯವನ್ನ ಹೆಚ್ಚಿಗೆ ಮಾಡಬಹುದು ಎಂಬತಕ್ಕಂಥದ್ದನ್ನ ನಾನು ಅವರ ಅನುಭವದಲ್ಲಿ ವಿಡಿಯೋಗಳ ಮಾಡಾಕ್ತಾ ಇರ್ತೀನಿ. ಇದೇ ತರ ನಮ್ಮ ವಿಡಿಯೋವನ್ನ ಸದಾ ನೋಡ್ತಾ ಇರಿ. ನಮ್ಮ ವಿಡಿಯೋ ನೋಡಿ ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.